ಜೈ ರಾಮಕೃಷ್ಣ. ಎಲ್ಲರಿಗೂ ಶುಭೋದಯ. ಇಂದು ಆಗಸ್ಟ್ ಫೋರ್ತು ಮತ್ತು ಶ್ರಾವಣ ಸೋಮವಾರನೂ ಹೌದು. ವಿಶೇಷವಾಗಿ ಇವತ್ತು ನಮಗೆ ಅಮ್ಮನ ಹುಟ್ಟುಹಬ್ಬ. ಅಮ್ಮನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ವಿಶೇಷ ದಿನದಂದು ಅಮ್ಮ ಮಹಾದೇವರಿಗೆ ರಾಮಾಯಣ ಕೇಳಿಸ್ತಾ ಇದ್ದಾರೆ. ಮಹಾದೇವರಿಗೆ ರಾಮಾಯಣ ಅಂದರೆ ತುಂಬ ಇಷ್ಟ. ಅದಕ್ಕೆ ಅಮ್ಮ ಅವರ ಹುಟ್ಟುಹಬ್ಬದ ದಿನ ಈ ವಿಶೇಷ ದಿನದಂದು ವಿಶೇಷವಾಗಿ ರಾಮಾಯಣವನ್ನು ಮಹಾದೇವರಿಗೆ ಕೇಳಿಸ್ತಾ ಇದ್ದಾರೆ. ಈಗ ಭೂದೇವಿಯವರಿಗೆ ವಿಶೇಷವಾಗಿ ಪ್ರಸಾದ ನೈವೇದ್ಯ ಇದೆ. ವರ್ಷಕ್ಕೆ ಒಂದೇ ಸಾರಿ ಅದು ಕೊಡಗಿನ ಕಡೆ ಮಾಡುವಂಥ ಮದ್ದು ಪಾಯಸ ನೈವೇದ್ಯ, ಜೊತೆಗೆ ಬಿಸಿಬೇಳೆಬಾತು. ಮದ್ದು ಪಾಯಸ ವರ್ಷದಲ್ಲಿ ಒಂದೇ ಸಾರಿ ವಿಶೇಷವಾಗಿ ಮಾಡುವಂಥದ್ದು. ಆ ವಿಶೇಷ ಪಾಯಸವನ್ನು ಇವತ್ತು ಭೂದೇವಿಯವರಿಗೆ ನೈವೇದ್ಯ ಮಾಡ್ತಾ ಇದ್ದಾರೆ. ನೈವೇದ್ಯ ಈಗೇನು ಮುಗೀತು. ಆ ನೈವೇದ್ಯ ಮುಗಿಸಿ ಎಲ್ಲರೂ ತೆರಳ್ತಾ ಇದ್ದಾರೆ.
ತಿಂದ್ರೆ ಬಿಸಿಬೇಳೆಬಾತ್ ತಿಂದ್ರೆ
ನೈವೇದ್ಯ ಆದಮೇಲೆ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಕಡೆ ಮಹಾದೇವರಿಗೆ ಅಭಿಷೇಕ ಆಗಿದೆ. ನಂದೇ ಇವತ್ತು ಅಲಂಕಾರ. ಮಹಾದೇವರಿಗೆ ಕಲರ್ ಕಲರ್ ಹೂಗಳಿಂದ ಅಲಂಕಾರ ಮಾಡಿದ್ದೀನಿ. ಅಪ್ಪನಿಗೆ ಅಲಂಕಾರ ಮಾಡೋದು ಅಂದರೆ ಏನೋ ಒಂಥರ ಖುಷಿ, ನೆಮ್ಮದಿ. ಇವತ್ತು ಅಲಂಕಾರ ತುಂಬ ಚೆನ್ನಾಗಾಗಿದೆ. ಎಲ್ಲರಿಗೂ ಮಹಾದೇವರು ಶುಭ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಈಗ ಸಾಯಂಕಾಲ ಏಳು ಗಂಟೆ. ಬೆಳಗ್ಗೆಯಿಂದ ನಾವೇನೇನು ಮಾಡಿದ್ವಿ ಅಂತ ಹೇಳ್ತಾನೆ ಬಂದೆ.
ॐ ज्ञानिनामपि चेतांसि देवी भगवती सा बलादाकृष्य मोहाय महामाया प्रयच्छसि।
ಬೆಳಗ್ಗೆ ಮಹಾದೇವರಿಗೆ ರಾಮಾಯಣ ಕೇಳಿಸಾಯಿತು, ಮತ್ತು ಭೂದೇವಿಯವರಿಗೆ ನೈವೇದ್ಯ ಆಯಿತು.
दुर्गे स्मृता हरसि भीतिमशेषजन्तोः तस्तैः स्मृता मतिमतीव शुभाङ्गरासि।
ಈಗ ಒಂದು ಸುಸಂದರ್ಭ, ವಿಶೇಷವಾದ ಸಂದರ್ಭಕ್ಕಾಗಿ ನಾವೆಲ್ಲ ಕಾಯ್ತಾ ಇದ್ದೀವಿ. ಅದೇ ಅಮ್ಮನ ಹುಟ್ಟಹಬ್ಬದ ಸೆಲೆಬ್ರೇಷನ್ನು.
दारिद्र्यदुःखभयहारिणी कात्वदन्या सर्वोपकारकरणाय कृतार्द्रचित्ता सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते।
ಅಮ್ಮನ ಹುಟ್ಟಹಬ್ಬಕ್ಕೆ ಅಂತ ವಿಶೇಷವಾಗಿ ಬಾಳೆ ಪುಡಿಯಿಂದ, ಬಾಳೆಕಾಯಿ ಪುಡಿಯಿಂದ ಮಾಡಿದಂಥ ಎಗ್ಲೆಸ್ ಆರ್ಗ್ಯಾನಿಕ್ ಕೇಕ್ ರೆಡಿಯಾಗಿದೆ. ಇಂದು ಅಮ್ಮನಿಗೆ ಐವತ್ತ್ಮೂರನೇ ವರ್ಷದ ಸಂಭ್ರಮ.
सृष्टिस्थितिविनाशानां शक्तिभूते सनातनी गुणाश्रये गुणमये नारायणि नमोऽस्तु ते।
ಆ ಆಚರಣೆಯಲ್ಲಿ ನಾವು ಎಲ್ಲರೂ ಸೇರಿದ್ದೀವಿ. ಅಮ್ಮ ದೀಪ ಮುಡಿಸೋದ್ರ ಮೂಲಕ ಈ ಒಂದು ಆಚರಣೆಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ.
शरणागतदीनार्ता परित्राणपरायणे ह्याश्रयतां श्रयांसि।
ದೀಪ ಹಚ್ಚಿ ಕೇಕ್ ಕಟ್ ಮಾಡಿದರು. ಎಲ್ಲರಿಗೂ ಕೇಕ್ ವಿತರಣೆ ಆಯಿತು.
ಬಾಯಿ ಕೊಡ್ಬೇಕಾ, ಕೈ ಕೊಡ್ಬೇಕಾ? ತಗೋ, ಕೈ ತಗೋ.
ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ. I love you ಅಮ್ಮ.
ಹಾ, ಮ್ಯಾಗಿ ಬೇಕಾ?
Oh.
आज से आए भोलेनाथ जी के क्या क्या लिखी है?
ಬಾತ್ರೂಮ್ ಹೇಳ್ತೀನಿ ಏನು ಅಂತ ಮೈನಾ ಬನಾದಿಯಾ
August four.
ನಾಲ್ಕು ಆಗಸ್ಟ್ ತಿಂಗಳು ನಾಲ್ಕಕ್ಕೆ ಮಾರ್ಕ್ ಮಾಡಿದ್ದಾಳೆ.
हम्म, दूसरा का मतलब नहीं, जब कुछ तो इधर होंगे ना,
ಇದ್ಯಾರ್ದು ಮನೆ ಬಾಗಿಲು?
होली का ना बाद में लिखे।
ದೇವಸ್ಥಾನ.
ಅಮ್ಮನ ಹುಟ್ಟುಹಬ್ಬದ ಈ ಶುಭ ಆಚರಣೆಯ ಸಂಭ್ರಮದಲ್ಲಿ ಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡ್ತಾ ಇದ್ದಾರೆ.
कहते हैं तरवपि ही जीवंती, पेड़ भी जी रहे हैं। बहुत सारे पेड़ हैं जो सौ साल से हजार साल से खड़े हैं। जीवंती मृग पक्षिण, पशु पक्षी भी जी रहे हैं, पर वो जीवन की परिभाषा नहीं है। सजीवती मन यस्य मननेन नोपजीवती, मनन करते करते जिसका मन मर गया है, जो संकल्प विकल्प से परे होके उस आत्म तत्व में, उस परम तत्व में, वो भगवान में, वो कृष्ण में, वो शिव में, वो देवी, जो उसमें समाहित हो गया है जिसका मन, कहते हैं वो जीवन सार्थक है।
ಅಮ್ಮ ತಮ್ಮ ಸುಮಧುರ ಕಂಠದಿಂದ ಮಹಾಮಾತೆಯನ್ನು ಕುರಿತು ಭಜನೆಯನ್ನು ನಡೆಸಿಕೊಟ್ಟಿದ್ದಾರೆ. ಅಮ್ಮ ಅವರ ಜನ್ಮದಿನದಂದು ಜಗನ್ಮಾತೆ ಎಲ್ಲೋ ದೂರದಲ್ಲಿಲ್ಲ, ಅವಳು ನಮ್ಮ ಸ್ವಂತ ಅಮ್ಮ ಅಂತ ಹಾಡಿದ್ದು ನಮ್ಮ ಹೃದಯಕ್ಕೆ ನಾಡ್ತು. ಆ ನಾವು ಆ ಭಾವದಲ್ಲಿ ತೇಲಾಡಿದ್ವಿ. ಅಮ್ಮನ ಸಾನ್ನಿಧ್ಯದಲ್ಲಿ ಇವತ್ತು ಬಹಳ ಆನಂದವಾಗಿ ಕಳೆದ್ವಿ. ಇಂಥ ದಿನಗಳು ನಮಗೆ ಮುಂದೆ ಬಹಳಷ್ಟು ಬರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜಯರಾಮಕೃಷ್ಣ.